ಕನಕದಾಸರ ಜೀವನ ಚರಿತ್ರೆ ಬಗ್ಗೆ ಒಂದಷ್ಟು ಕತೆಗಳನ್ನ ನಿಮ್ಮ ಮುಂದೆ ತರ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಕನಕದಾಸರು ಯಾರು? ಕನಕ ಜಯಂತಿಯನ್ನ ನಾವು ಯಾಕೆ ಮಾಡಬೇಕು? ಕನಕದಾಸರ ಜೀವನ ಚರಿತ್ರೆ ಏನು? ಕನಕದಾಸರು ದಾಸರಾಕ್ಕಿಂತ ದಾಸರಾಗಕ್ಕಿಂತ ಮುಂಚೆ ಏನಾಗಿದ್ರು ಅನ್ನುವಂತಹ ಒಂದಷ್ಟು ಕನಕದಾಸರ ಜೀವನ ಚರಿತ್ರೆ ಚರಿತ್ರೆಯ ಬಗ್ಗೆ ನಿಮಗೆ ಎಲ್ರಿಗೂ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದು ನನ್ನ ಮೊದಲನೇ ಪ್ರಯತ್ನ. ಎಲ್ಲರೂ ಬೆಂಬಲಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಕನಕದಾಸರಂದ್ರೆ ಯಾರು? ಈ ಒಂದು ಕನಕದಾಸರಂದ್ರೆ ಯಾರು ಎಂಬ ಈ ಒಂದು ವಿಷಯವನ್ನ ನಾನು ತಿಳ್ಕೊಂಡಾಗ ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯಪಟ್ಟೆ. ಮೊದಲನೇದಾಗಿ ನಾನು ಏನಪ್ಪಾ ಅಂತಂದ್ರೆ, ಈ ವಿಶ್ ಈ ವಿಚಾರನ ಯಾವುದೇ ಸ್ಕೂಲುಗಳಲ್ಲೂ ಹೇಳಿರಲ್ಲ, ಕನಕದಾಸರ ಯಾವುದೇ ಬುಕ್ಕುಗಳಲ್ಲೂ ಇದನ್ನ ಕೊಟ್ಟಿರಲ್ಲ. ಕನಕದಾಸರ ಕೀರ್ತನೆ ಬಗ್ಗೆ ಕೊಟ್ಟಿರ್ತಾರೆ, ಕನಕದಾಸರು ದಾಸರಾಗಿರೋದು ಕೊಟ್ಟಿರ್ತಾರೆ. ನಮ್ಮೆಲ್ರಿಗೂ ಅತಿ ಹೆಚ್ಚ ಕನಕದಾಸರು ಯಾಕಪ್ಪ ಇಷ್ಟ ಅಂತಂದ್ರೆ ಅವರ ಕೀರ್ತನೆಗಳು ಅದ್ಭುತವಾಗಿರುತ್ತೆ. ಹಾಗೆ ಕನಕದಾಸರು ಉಡುಪಿಗೆ ಹೋಗಿ ಹೋಗ್ತಾರೆ. ಉಡುಪಿಯಲ್ಲಿ ಶ್ರೀಕೃಷ್ಣನನ್ನ ಆ ಹಿಂದಕ್ಕೆ ತಿರುಗಿಸ್ತಾರೆ. ಅಲ್ಲಿ ಕನಕನ ಕಿಂಡಿ ಅಂತಾನೆ ಇವತ್ತಿಗೂ ನಾವು ನೋಡ್ಬೋದು. ಇಷ್ಟು ಮಾತ್ರನೇ ನಮಗೆ ಗೊತ್ತು. ಆದ್ರೆ ಈ ಒಂದು ವಿಷಯ ನಾನ್ ತಿಳ್ಕೊಂಡಾಗ ನನಗೂ ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯ ಆಯ್ತು, ನಿಮಗೂ ಆಶ್ಚರ್ಯ ಆಗುತ್ತೆ. ಏನಪ್ಪಾ ಆ ವಿಷಯ ಅಂತಂದ್ರೆ, ಕನಕದಾಸರು ಯಾರು ಇದು ನಿಮಗೆ ಗೊತ್ತಾಗಬೇಕಂದ್ರೆ ಇದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಗೊತ್ತಾಗಬೇಕು. ಮಾಂಡವ್ಯ ಮಹರ್ಷಿಗಳು ಯಮಧರ್ಮರಾಜರಿಗೂ ಒಂದು ಶಾಪ ಕೊಡ್ತಾರೆ. ನೀನು ಮಾನವನಾಗಿ ಭೂಲೋಕದಲ್ಲಿ ಜನಿಸು ಅಂತೇಳಿ ಒಂದು ಶಾಪ ಕೊಡ್ತಾರೆ. ಆಗ ಯಮಧರ್ಮರಾಜರು ಭಯ ಭಯ ಪಟ್ಬಿಡ್ತಾರೆ. ಯಮಧರ್ಮರಾಜರು, ಮಾಂಡವ್ಯ ಮಹರ್ಷಿಗಳು ನನಗೆ ಶಾಪ ಕೊಟ್ಬಿಟ್ರಲ್ಲಪ್ಪ, ನಾನು ಮಾನವನಾಗಿ ಹೆಂಗ್ ಜನಿಸೋದಪ್ಪ ಅಂತೇಳಿ ಭಯ ಪಟ್ಬಿಡ್ತಾರೆ. ಭಯಪಟ್ಟು ಅವರು ಶ್ರೀಹರಿ ಹತ್ರ ಓಡ್ ಬರ್ತಾರೆ. ಹರಿ ಪ್ರಭು ಅಂತೇಳಿ ಓಡ್ ಬರ್ತಾರೆ. ಓಡ್ ಬಂದು ಕೇಳ್ತಾರೆ, ಈ ತರ ನನಗೆ ಮಾಂಡವ್ಯ ಮಹರ್ಷಿಗಳು, ಮಹೋತಪೋಬಲರಾದಂತಹ ಮಾಂಡವ್ಯ ಮಹರ್ಷಿಗಳು ನನಗೆ ಶಾಪ ಕೊಟ್ಬಿಟ್ಟಿದ್ದಾರೆ, ಬಾಲಕನಾಗಿ ಭೂಲೋಕದಲ್ಲಿ ಜನಿಸು ಅಂತೇಳಿ ಶಾಪ ಕೊಟ್ಬಿಟ್ಟಿದ್ದಾರೆ, ಪರಿಹಾರ ಹೇಳಿ ಪ್ರಭು ಅಂತ ಕೇಳಿದಾಗ, ಮಹರ್ಷಿಗಳ ಶಾಪದಿಂದ ಪರಿಹಾರ ಅವರೇ ಕೊಡಬೇಕು, ನಾವು ಪರಿಹಾರ ಹುಡ್ಕೋದಕ್ಕೆ ಸಾಧ್ಯ ಇಲ್ಲ. ನನಗೆ ಒಂದ್ ವೇಳೆ ನನಗೆ ಮಹರ್ಷಿಗಳು ಶಾಪ ಕೊಟ್ರೆ ನಾನು ಅನುಭವಿಸ್ಲೇಬೇಕು ಅಂತ ಶ್ರೀಹರಿ ಹೇಳ್ತಾರೆ. ಆಗ್ಲಿ ಪ್ರಭು, ನಾನು ಮಾ ಮಾನವನಾಗಿ ಭೂಲೋಕದಲ್ಲಿ ಜನಿಸ್ತೀನಿ, ಆದ್ರೆ ನಾನೊಂದು ಕೆಲವೊಂದು ವರಗಳನ್ನ ಕೇಳ್ತೀನಿ, ಅದನ್ನ ಕೊಡಿ ಅಂತ ಯಮಧರ್ಮರಾಜರು ಶ್ರೀಹರಿ ಹತ್ರ ಕೇಳ್ತಾರೆ. ಆಗ್ಲಿ ಕೇಳಿ ಯಮಧರ್ಮರಾಜರೇ ಅಂತಾರೆ. ಆಗ ಶ್ರೀಹರಿ ಮಹಾವಿಷ್ಣು ವಿಷ್ಣು ಹತ್ರ ಯಮಧರ್ಮರಾಜರು ಕೇಳ್ತಾರೆ, ನಾನು ಸದಾ ನಿಮ್ಮ ಭಕ್ತನಾಗಿರ್ಬೇಕು, ನಾನು ಸದಾ ನಿಮ್ಮ ಹಾಡುಗಳನ್ನ ಕೀರ್ತನೆಗಳನ್ನ ರಚನೆ ಮಾಡಬೇಕು, ಹಾಡುಗಳನ್ನ ಕೀರ್ತನೆಗಳನ್ನ ಹಾಡಬೇಕು, ಸದಾ ನಿಮ್ಮ ಪೂಜೆ ಜಪ ತಪ ನೇಮ ನಿಮ್ಮ ಒಂದು ಪೂಜೆಯಲ್ಲೇ ನಾನು ಸದಾ ಇರಬೇಕು ಅಂತೇಳಿ ಕೇಳ್ಕೊಂತಾರೆ. ಅದಕ್ಕೆ ಮಹಾವಿಷ್ಣು ತಥಸ್ತು, ನಾನು ವರ ಕೊಟ್ಟಿದ್ದೀನಿ ಅಂತಾರೆ. ಆಗ ಅವ್ರು ವರ ಕೊಡ್ತಾರೆ, ತಥಸ್ತು ನಾನು ನಿಂಗೆ ವರ ಕೊಟ್ಟಿದ್ದೀನಪ್ಪ, ನೀನು ನನ್ನ ಭಕ್ತನಾಗಿರು, ನನ್ನ ಭೂಲೋಕದಲ್ಲಿ ನನ್ನ ಭಕ್ತನಾಗಿ ಸದಾ ನನ್ನ ಪೂಜೆಯಲ್ಲಿರು, ನನ್ನ ಕೀರ್ತನೆಯನ್ನ ರಚನೆ ಮಾಡಿ ಇಡೀ ಭೂಲೋಕಕ್ಕೆ ಸಾರ್ತಾ ನನ್ನ ಬಗ್ಗೆ ಇಡೀ ಭೂಲೋಕದಲ್ಲಿ ಹೇಳ್ತಾ ನೀನು ನನ್ನ ಭಕ್ತನಾಗಿರು ಅಂತ ಮಹಾವಿಷ್ಣು ಯಮಧರ್ಮರಾಜರಿಗೆ ಹೇಳ್ತಾರೆ. ಇದು ವೈಕುಂಠದಲ್ಲಿ ಇಷ್ಟು ನಡೀತಿರುತ್ತೆ. ಅದೇ ಸಮಯದಲ್ಲಿ ಭೂಲೋಕದಲ್ಲಿ ಬಾಡಾ ಗ್ರಾಮದಲ್ಲಿ ಬೀರಪ್ಪ ನಾಯಕ ಬಚ್ಚಮ್ಮ, ಮಹಾಸಾಧ್ವಿ ಬಚ್ಚಮ್ಮ ಅನ್ನೋ ದಂಪತಿಗಳಿರ್ತಾರೆ. ಅವರಿಗೆ ಮಕ್ಕಳಿರಲ್ಲ. ಎಷ್ಟೋ ದೇವರುಗಳ ಹತ್ರ ಅರ್ಸ್ಕೊಂಡಿರ್ತಾರೆ, ಎಷ್ಟೋ ದೇವರುಗಳ ಹತ್ರ ಹರಕೆ ಮಾಡ್ಕೊಂಡಿರ್ತಾರೆ, ಅವರಿಗೆ ಮಕ್ಕಳೇ ಆಗಲ್ಲ. ಆಗ ಅವರು ಆ ಒಂದಿನ ಅವರ ಗುರುಗಳಾದಂತಹ ತಿರುಮಲೈ ತಾತ ತಾತ್ವಾಚಾರ್ಯರ ಹತ್ರ ಹೋಗ್ತಾರೆ. ತಿರುಮಲೈ ತಾತ್ವಾಚಾರ್ಯರು ಅವ್ರಿಗೆ ಹೇಳ್ತಾರೆ, ನೀವು ತಿರುಪತಿ ತಿಮ್ಮಪ್ಪನ ಹತ್ರ ಹೋಗಿ ತಿರುಪತಿ ತಿಮ್ಮಪ್ಪನ ಸೇವೆ ಮಾಡಿ, ತಿರುಪತಿ ತಿಮ್ಮಪ್ಪನ ಹತ್ರ ಹೋಗಿ ಹರಕೆ ಕಟ್ಕೊಳ್ಳಿ, ಆ ಅವರು ತಪ್ಪದೇ ನಿಮಗೆ ಮಗು ಕೊಡ್ತಾರೆ ಅಂತ ಹೇಳ್ತಾರೆ. ಆಗ ಬಾಡಾ ಗ್ರಾಮದ ರಾಜರಾದಂತಹ ನಾಯಕರಾದಂತಹ ಬಚ್ಚಮ್ಮ, ಮಹಾಸಾಧ್ವಿ ಬಚ್ಚಮ್ಮ ಹಾಗೂ ಬೀರಪ್ಪ ನಾಯಕರು ತಿರುಪತಿಗೆ ಹೋಗ್ತಾರೆ. ತಿರುಪತಿಗೆ ಹೋಗಿ ಅಲ್ಲಿ ದೇವರ ಸೇವೆ ಮಾಡಿ, ಜಪ ತಪ ನೇಮ ಆಚರಣೆ ಮಾಡಿ, ಸದಾ ದೇವರ ಸ್ಮರಣೆ ಮಾಡಿ, ಉಪವಾಸ ಇದ್ದು ದೇವ್ರಿಗೆ ಪೂಜೆ ಮಾಡಿ, ಪರ್ವತದಲ್ಲಿ ಒಂದ್ ಒಂದ್ ಸ್ಟೆಪ್ಸ್ ಅಲ್ಲಿ ಮೊಣ್ಕಾಲಲ್ಲಿ ನಡೀತಾರೆ. ಅದೆಲ್ಲ ನಡೆದು ಆ ಮಹಾಸಾಧ್ವಿ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಹರಕೆ ಮಾಡ್ಕೊಂಡ್ಬರ್ತಾರೆ. ಆಗ ವೈಕುಂಠದಲ್ಲಿದ್ದಂತಹ ಮಹಾವಿಷ್ಣು ಯಮಧರ್ಮರಾಜರಿಗೆ ಹೇಳ್ತಾರೆ, ನೋಡು ಅವರು ನನ್ಗೆ ಹರಕೆ ಮಾಡ್ಕೊಂತ ಇದ್ದಾರೆ, ಮಗು ಬೇಕು ಅಂತ ಹೇಳ್ತಾ ಇದ್ದಾರೆ, ಅವರು ಪರಮ ನನ್ನ ಭಕ್ತರು, ಪರಮ ಭಕ್ತರು ನನಗೆ ಅವರು, ನೀನು ಅವರ ಗರ್ಭದಲ್ಲಿ ಜನಿಸು, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನೀನು ನನ್ನ ಭಕ್ತನಾಗ್ತೀಯಾ, ಹೋಗು. ಅವರ ಅಂದ್ರೆ ಅವರೊಂದು ಗರ್ಭದಲ್ಲಿ ನೀನ್ ಜನಿಸಿದ್ರೆ ನೀನ್ ನನ್ನ ಭಕ್ತನಾಗಿ ಸದಾ ಇರ್ಬೋದು, ಯಾಕಂದ್ರೆ ಅವರು ನನ್ನ ಭಕ್ತರು ಅಂತ ಹೇಳ್ತಾರೆ. ಆಗ್ಲಿ ಪ್ರಭು ಅಂತ ಹೇಳ್ತಾರೆ. ಯಮಧರ್ಮರ ಒಂದು ಅಂಶವನ್ನ ಮಹಾಸಾಧ್ವಿ ಬಚ್ಚಮ್ಮರವರ ಗರ್ಭದಲ್ಲಿ ಧಾರಣೆ ಮಾಡ್ತಾರೆ ಮಹಾವಿಷ್ಣು. ಮಹಾಸಾಧ್ವಿ ಬಚ್ಚಮ್ಮ ದೇವಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತೇಳಿ ಇಡೀ ಬಾಡಾ ಗ್ರಾಮವೇ ಸಂಭ್ರಮ ಮಾಡುತ್ತೆ. ಒಂಬತ್ತು ತಿಂಗಳ ನಂತರ ಶಿಶು ಜನಿಸುತ್ತೆ. ಆ ಶಿಶುವಿಗೆ ಈಗ ನಾಮಕರಣ ಮಾಡಬೇಕು. ಬೀರಪ್ಪ ನಾಯಕ ಮತ್ತು ಮಹಾಸಾಧ್ವಿ ಬಚ್ಚಮ್ಮರವರು ನಾಮಕರಣ ಮಹೋತ್ಸವವನ್ನ ಏರ್ಪಡಿಸಿರ್ತಾರೆ. ಇಡೀ ಬಾಡಾ ಗ್ರಾಮದ ಆ ಜನರನ್ನೆಲ್ಲ ಕರೆಸಿರ್ತಾರೆ ಹಾಗೂ ಸುತ್ತಮುತ್ತಲಿನ ಜ ಗ್ರಾಮಸ್ಥರನ್ನ ಕರೆಸಿರ್ತಾರೆ ಹಾಗೂ ಅಧಿಕಾರಿಗಳನ್ನ ಕರೆಸಿರ್ತಾರೆ, ಮಹಾ ಮಹಾನ್ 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 ಮಹರ್ಷಿಗಳನ್ನ ಕರೆಸಿರ್ತಾರೆ. ಕರೆಸಿ ನಾಮಕರಣ ಮಾಡಿಸ್ತಾರೆ. ಅವರ ಒಂದು ಜಾತಕ ನೋಡಿ, ಅವರ ಒಂದು ಜಾತಕ ಪ್ರಕಾರ ನೇಮ ನಿಯಮಗಳಿಂದ ನಮ್ಮ ಒಂದು ಹಿಂದೂ ಸಂಪ್ರದಾಯದೊಂದಿಗೆ ಹಿಂದೂ ಸಂಪ್ರದಾಯದಲ್ಲಿ ಅವ್ರಿಗೊಂದು ಹೆಸರು ಇಡಬೇಕು ಅಂತ ಹೇಳಿ ಅವ್ರಿಗೊಂದು ಹೆಸರು ಇಡ್ಬೇಕಂತೇಳಿ ತೀರ್ಮಾನ ಮಾಡ್ತಾರೆ. ಆಗ ಮಹಾಸಾಧ್ವಿ ಬಚ್ಚಮ್ಮ ಹೇಳ್ತಾರೆ, ನನ್ನ ಮಗ ಜನಿಸಿರುವುದು ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನವರ ಆಶೀರ್ವಾದದೊಂದಿಗೆ, ಹಾಗಾಗಿ ನನ್ನ ಮಗನಿಗೆ ತಿಮ್ಮಪ್ಪನೆಂದೇ ನಾಮಕರಣವಾಗಲಿ ಅಂತ ಹೇಳಿದಾಗ ಎಲ್ಲರೂ ಒಪ್ತಾರೆ, ಮಹರ್ಷಿಗಳೆಲ್ಲ ಒಪ್ತಾರೆ, ಆಗ್ಲಿ ಅಂತೇಳಿ. ಬೀರಪ್ಪ ನಾಯಕರು, ತಂದೆ ಬೀರಪ್ಪ ನಾಯಕರು ಒಪ್ತಾರೆ, ಆಗ್ಲಿ ತಿಮ್ಮಪ್ಪ ತುಂಬಾ ಚೆನ್ನಾಗಿದೆ ಹೆಸರು ಅಂತೇಳಿ. ಇಡೀ ಬಾಡಾ ಗ್ರಾಮವೇ ಒಪ್ಪುತ್ತೆ, ತಿಮ್ಮಪ್ಪ ನಾಯಕ, ತಿಮ್ಮಪ್ಪ ಹೆಸರು ತುಂಬಾ ಚೆನ್ನಾಗಿದೆ, ನಮ್ಮ ತಿಮ್ಮಪ್ಪ ನಾಯಕ ತಿಮ್ಮಪ್ಪ ನಾಯಕ ಅಂತೇಳಿ ಸಂಭ್ರಮ ಪಡ್ತಾರೆ. ನಾಮಕರಣ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತೆ. ತಳಿರು ತೋರಣ ಕಟ್ಟಿ, ಇಡೀ ಬಾಡಾ ಗ್ರಾಮಕ್ಕೆ ತಳಿರು ತೋರಣ ಕಟ್ಟಿ ಲೈಟಿಂಗ್ಸ್ ಎಲ್ಲ ಮಾಡಿ, ಈಗ ಮೈಸೂರಲ್ಲಿ ದಸರಾ ಮಾಡಿದಾಗ ಯಾವ ತರ ಲೈಟಿಂಗ್ಸ್ ಎಲ್ಲ ಮಾಡ್ತಾರೆ ಅದೇ ರೀತಿಯಲ್ಲಿ ವಿಜೃಂಭಣೆಯಿಂದ ನಾಮಕರಣ ಮಹೋತ್ಸವ ನಡೆಯುತ್ತೆ. ಔತಣ ಕೂಟ ಇಟ್ಟಿರ್ತಾರೆ, ಊಟ ಊಟ ಇಟ್ಟಿರ್ತಾರೆ. ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತಹ ಭೋಜನ ಊಟವನ್ನ ಎಲ್ರಿಗೂ ಹಾಕಿಸ್ತಾರೆ ನಮ್ಮ ಭೈರಪ್ಪ ನಾಯಕ ಮತ್ತು ಮಹಾಸಾಧ್ವಿ ಬಚ್ಚಮ್ಮರವರು. ಅದ್ಭುತವಾದಂತಹ ಊಟವನ್ನ ಎಲ್ರಿಗೂ ಹಾಕ್ತಾರೆ. ಎಲ್ರೂ ಊಟ ಮಾಡಿ ಮುತ್ತೈದೆಯರು, ಸುಮಂಗಳಿಯರು ಹಾಗೂ ಬಂದಿರ್ತಕ್ಕಂತಹ ಮಹರ್ಷಿಗಳು, ಅಧಿಕಾರಿ ವರ್ಗದವರೆಲ್ಲ ಆ ಶಿಶುವಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ನೀನು ವೀರನಾಗು, ಶೂರನಾಗು, ಮಹಾದೈವ ಭಕ್ತನಾಗು, ಬಾಡಾ ಗ್ರಾಮವನ್ನ ರಕ್ಷಣೆ ಮಾಡುವಂತಹ ಮಹಾರಾಜನಾಗು ಅಂತೇಳಿ ಆಶೀರ್ವಾದ ಮಾಡಿ ಹಿಂತಿರುಗ್ತಾರೆ. ಆಗ ಮಹಾಸಾಧ್ವಿ ಬಚ್ಚಮ್ಮ ಮತ್ತು ಮಹಾರಾಜ ಆ ಬೀರಪ್ಪ ನಾಯಕರು ಬಂದ ಬಂದಿ ಬಂದವ್ರಿಗೆಲ್ಲ ಈಗ ಮದುವೆಗೆ ಹೋದ್ರೆ ಬಾಕ್ಸ್, ರಿಟರ್ನ್ ಗಿಫ್ಟ್ ಅಂತ ಬಾಕ್ಸು, ಬಟ್ಲ ಇದೆಲ್ಲ ಕೊಡ್ತಾರೆ. ಹಾಗೆ ಅಂದಿನ ಕಾಲದಲ್ಲಿ ಆ, ಬಂದವರಿಗೆಲ್ಲ ಕನಕವನ್ನ ಕೊಡ್ತಾರೆ, ವಜ್ರ ವೈಢೂರ್ಯವನ್ನ ಗಿಫ್ಟ್ ಆಗಿ, ಒಂದು ನೆನಪಿನ ಕಾಣಿಕೆಯಾಗಿ ವಜ್ರ ವೈಢೂರ್ಯವನ್ನ ಕೊಟ್ಟಿ ಕಳಿಸ್ತಾರೆ. ನಾಮಕರಣ ಮಹೋತ್ಸವ ಮುಗಿಯುತ್ತೆ. ಎಲ್ಲ ಪ್ರಜೆಗಳು, ಹೋಗಿದ್ದಂತಹ ಪ್ರಜೆಗಳು, ಅಧಿಕಾರಿ ವರ್ಗದವರು, ಮಹರ್ಷಿಗಳು ಆನಂದವಾಗಿ ಮಗುವಿಗೆ ಆಶೀರ್ವಾದ ಮಾಡಿ ಹಿಂತಿರುಗುತ್ತಾರೆ. ಮಾರಲ್ ಆಫ್ the story ಏನಪ್ಪಾ ಅಂತಂದ್ರೆ, ಆಶ್ಚರ್ಯವಾಗುವಂತಹ ಸ್ಟೋರಿ ಏನಪ್ಪಾ ಅಂತಂದ್ರೆ, ಸಂತ ಕನಕದಾಸರು ಸಾಕ್ಷಾತ್ ಯಮಧರ್ಮರಾಜರ ಅಂಶ. ಯಮಧರ್ಮರಾಜರು ಯಮಧರ್ಮರಾಜರಿಗೆ ಮಾಂಡವ್ಯ ಮಹರ್ಷಿಗಳೆಂಬ ಮಹರ್ಷಿಗಳಿಂದ ಶಾಪ ಬಂದಿರುತ್ತೆ. ನೀನು ಭೂಲೋಕದಲ್ಲಿ ಯಾವುದೋ ಒಂದು ವಿಚಾರವಾಗಿ ಶಾಪ ಬಂದ್ಬಿಡುತ್ತೆ, ನೀನು ಭೂಮಿ ಮೇಲೆ ಭೂಲೋಕದಲ್ಲಿ ಮಾನವನಾಗಿ ಜನಿಸಬೇಕು ಅಂತ ಹೇಳಿ. ಆಗ ಮಹಾವಿಷ್ಣುವ ಆಶೀರ್ ಮಹಾವಿಷ್ಣುವಿನ ಆಶೀರ್ವಾದದೊಂದಿಗೆ ಆ, ಯಮಧರ್ಮರಾಜರು ಆ, ಮಹಾಸಾಧ್ವಿ ಬಚ್ಚಮ್ಮ ಮತ್ತು ಭೀರಪ್ಪ ನಾಯಕನ ಮಗನಾಗಿ ಮಹಾಸಾಧ್ವಿ ಬಚ್ಚಮ್ಮ ದೇವಿಯ ಗರ್ಭದಲ್ಲಿ ಭೂಲೋಕದಲ್ಲಿ ಮಾನವನಾಗಿ ಜನಿಸುತ್ತಾರೆ. ಸ್ಟೋರಿ ಇಷ್ಟ ಆಗಿದ್ರೆ, ಕತೆ ನಿಮ್ಗೆ ಇಷ್ಟ ಆಗಿದ್ರೆ, ಆ, ಕನಕದಾಸರ ಈ ಒಂದು ಸ್ಟೋರಿ ಯಾರಿಗಾದ್ರೂ ಆಶ್ಚರ್ಯ ಅನ್ಸಿದ್ರೆ, ಹೌದಾ ಯಮಧರ್ಮರಾಜರ ಅಂಶನ ಅಂತ ಅನ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅನ್ಸುತ್ತೆ. ಈ ವಿಷಯ ಕೇಳಿದಾಗ ನನಗೆ ಹಂಗೆ ಅನ್ಸಿತ್ತು, ಆಶ್ಚರ್ಯ ಆಗಿತ್ತು. ಆ, ಕೆಲವರೆಲ್ಲ ನಂಬಲ್ಲ, ನಿಜನಾ ಅಂತ ವಿಮರ್ಶೆ ಮಾಡ್ತೀರಾ, ಗೂಗಲ್ ಎಲ್ಲ ಸರ್ಚ್ ಮಾಡ್ತೀರಾ, ಗುರು ಹಿರಿಯರನ್ನೆಲ್ಲ ಕೇಳಕ್ ಪ್ರಯತ್ನ ಪಡ್ತೀರಾ. ಈ ತರ ಒಂದು ವಿಡಿಯೋದಲ್ಲಿ ನೋಡಿದ್ರೆ ನಿಜ ಇರ್ಬೋದಾ, ಯಮಧರ್ಮರಾಜರ ಅಂಶ ಅಂತೆ ಕನಕದಾಸರು, ಯಾವುದೋ ಹೊಸ ವಿಷಯ ಅಂತ ಆ, ಕೇಳ್ಪಡ್ತೀರಾ. ಆ ನನಗೆ ನಂಬಿಕೆ ಇದೆ, ಇದೊಂಥರ ನಿಮ್ಗೆ ಕೆಲವರಿಗೆ ಇದು ಹೊಸ ವಿಷಯ ಅನ್ಸ್ಬೋದು, ಕೆಲವರಿಗೆ ಇದ್ರ ಬಗ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರ್ಗೆ ಇದೊಂದು ಹೊಸ ವಿಷಯವಾಗಿ ಗೊತ್ತಾಗ್ಲಿ. ನೀವು ನೋಡಿ ಒಂದಷ್ಟು ಜನಕ್ಕೆ ಹೇಳಿ ಈ ವಿಷಯವನ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಕನಕದಾಸರ ಬಗ್ಗೆ ಇನ್ನ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಆಶ್ಚರ್ಯವಾಗಿ ವಾಗಿರ್ತಕ್ಕಂಥ, ಆ, ಮನಸ್ಸು ಆನಂದ ಆಗುವಂತಹ ಆ, ಕಥೆಗಳನ್ನ, ಕನಕದಾಸರ ಜೀವನ ಚರಿತ್ರೆ, ಸಂಪೂರ್ಣ ಜೀವನ ಚರಿತ್ರೆಯನ್ನ ಭಾಗ ಭಾಗಗಳಾಗಿ ನಿಮ್ಮ ಮುಂದೆ ಅರ್ಥ ಆಗೋ ರೀತಿಯಲ್ಲಿ ನಾನ್ ತಗೊಂಬರ್ತೀನಿ. ಜೈ ಆಂಜನೇಯ, ಜೈ ಶ್ರೀರಾಮ್. ಧನ್ಯವಾದಗಳು.